ಕನ್ನಡಪ್ರಭ ಕನ್ನಡಪ್ರಭದ ಮೊದಲ ಸುದ್ದಿ ಈ ರೀತಿಯಾಗಿದೆ. ಕುರ್ಚಿ ಕಿತ್ತಾಟ ರಾಜ್ಯದವರೇ ಬಗೆಹರಿಸ್ಕೊಳ್ಬೇಕು ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿರೋದು. ಇಲ್ಲಿವರೆಗೂ ಹೈಕಮಾಂಡ್ ನಾಯಕರು ಬಗೆಹರಿಸ್ತಾರೆ, ಹೈಕಮಾಂಡ್ ನಾಯಕರು ಕರೀತಾರೆ, ಹೈಕಮಾಂಡ್ ನಾಯಕರು ಕರೆದಾಗ ಹೋಗಬೇಕು, ನಾವು ಮಾತಾಡಿರೋದು ಹೈಕಮಾಂಡ್ ನಾಯಕರಿಗೆ ಗೊತ್ತು, ಹೈಕಮಾಂಡ್ ನಾಯಕರು ಇದ್ದಾಗ್ಲೇ ಮಾತುಕತೆ ಆಗಿರೋದು, ಒಪ್ಪಂದ ಆಗಿರೋದು, high command high command high command ಅಂತ ಇವ್ರು ಹೇಳ್ತಾ ಇದ್ರು. ಸಿ ಎಮ್ ಮತ್ತು D C M, C M ಆಪ್ತರು ಮತ್ತು ಡಿ ಸಿ ಎಂ ಆಪ್ತರು. ಬಟ್ ಒಂದೇ ಒಂದು ಮಾತು, ಎ I C C ಅಧ್ಯಕ್ಷರು ಏನು ಕುರ್ಚಿ ಕಿತ್ತಾಟ ಇದೆ ಅದು ಅವರೇ ಬಗೆಹರಿಸ್ಕೋಬೇಕು, ಗೊಂದಲ ಸೃಷ್ಟಿಸಿದ್ದು ಹೈಕಮಾಂಡ್ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಸ್ಥಳೀಯವಾಗಿ ಸೃಷ್ಟಿಯಾಗಿರುವ ಸಮಸ್ಯೆ ಇದು, ಸ್ಥಳೀಯ ನಾಯಕತ್ವ ಹೊಣೆ ಹೊರಬೇಕು, ಹೈಕಮಾಂಡ್ ಅನ್ನ ದೂಷಿಸೋದು ಯಾಕೆ ಅಂತ ಅವ್ರು ಪ್ರಶ್ನಿಸಿದ್ದಾರೆ. ನನ್ನಿಂದಲೇ ಪಕ್ಷ ಅಧಿಕಾರಕ್ಕೆ ಬಂತು ಹೇಳೋದನ್ನ ಮೊದಲು ನಿಲ್ಲಿಸಿ ಅಂತ ಇಬ್ರು ಹೇಳಿದ್ದಾರೆ. ಸಿ ಎಂ ಸಿದ್ದರಾಮಯ್ಯನವರು ಅವರ ಆಪ್ತರು ಅಹಿಂದ ವರ್ಗ ಕೈ ಹಿಡಿದಿದ್ದಕ್ಕೇನೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿರೋದು. ಸಿದ್ದರಾಮಯ್ಯನವರು ವರ್ಚಸ್ಸಿನ ಆಧಾರದ ಮೇಲೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿರೋದು. ಸಿದ್ದರಾಮಯ್ಯನವರೇ ಅನಿವಾರ್ಯ. ಈ ಕಡೆ D C M D K Shivakumar ಅವರು ಏನು ಕಮ್ಮಿ ಇಲ್ಲ. ನಾನು ಪಕ್ಷಕ್ಕಾಗಿ ದುಡ್ದಿದ್ದೀನಿ, ಪಕ್ಷ ಹೇಳ್ದಂಗೆ ಮಾಡಿದ್ದೀನಿ, ಪಕ್ಷ ಸಂಘಟನೆ ಮಾಡಿದ್ದೀನಿ, ಅಧಿಕಾರಕ್ಕೆ ತರುವಂಥ ನಿಟ್ಟಿನಲ್ಲಿ ಪ್ರಯತ್ನ ಪಟ್ಟಿದ್ದೀನಿ, ಅದಕ್ಕೆ ತಿರುಗೇಟು ಕೊಟ್ಟಿದ್ದಾರೆ. ಅದನ್ನು ಹೇಳೋದನ್ನ ಮೊದಲು ನಿಲ್ಲಿಸಿ ಅಂತ ಇಬ್ಬರಿಗೂ. ಐದು ವರ್ಷ ನಾನೇ ಸಿ ಎಂ, ಹೈಕಮಾಂಡ್ ನನ್ನ ಪರವಾಗಿದೆ ಅಂತ ಬೆಳಗಾವಿ ಅಧಿವೇಶನದಲ್ಲಿ ಸಿದ್ದರಾಮಯ್ಯನವರು ಹೇಳ್ತಾರೆ. ಸಿದ್ದು ನನ್ನ ನಡುವೆ ಒಪ್ಪಂದ ಆಗಿದೆ, ಏನೆಂದು ಹೈಕಮಾಂಡ್ಗೂ ಗೊತ್ತಿದೆ ಅಂತ ಡಿ ಕೆ she ಹೇಳ್ತಾರೆ. ಹೈಕಮಾಂಡ್ ನಾಯಕರು ರಾಜಧಾನಿಗೆ ದೆಹಲಿಗೆ ಬರಬೇಕಾಗಬಹುದು ಅಂತ ಹೇಳಿದ್ದಾರೆ, ಕರೆಯ ನಿರೀಕ್ಷೆಯಲ್ಲಿದ್ದೇವೆ ಅಂತ ಉಪಮುಖ್ಯಮಂತ್ರಿ ಹೇಳ್ತಾರೆ. ಈ ನಡುವೆ ಎ I C C ಅಧ್ಯಕ್ಷ ರಾಜ್ಯಕ್ಕೆ ಬಂದು ಇದು ಸ್ಥಳೀಯವಾಗಿ ಸೃಷ್ಟಿಯಾದ ಸಮಸ್ಯೆ ಅಂತ ಹೇಳಿದ್ದಾರೆ. ಎ I C C ಮುಖ್ಯಸ್ಥ ಖರ್ಗೆ ಅವರ ಹೊಸ ಹೇಳಿಕೆಯಿಂದ ಕಾಂಗ್ರೆಸ್ ಬಣಗಳು ಸೇರಿ ರಾಜಕಾರಣದಲ್ಲಿ ಸಂಚಲನ. ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ.
ಗೊಂದಲೇನೋ ಹೈಕಮಾಂಡ್ ಮಾಡಿದ್ದಾರೆ, ಗೊಂದಲ ಅವರೇ ಇಲ್ಲೇ ಲೋಕಲ್ ಸೃಷ್ಟಿ ಮಾಡ್ಕೊಳ್ತಾ ಇದ್ದಾರೆ.
ಅಲ್ಲ, ಅದನ್ನು ಹೈಕಮಾಂಡ್ ಬಗೆಹರಿಸ್ಕೊಳ್ಳಲ್ಲ ಅಂತ.
ಅವರೆಲ್ಲ ಮಾಡೋದು ಎಲ್ಲಕ್ಕ ನೀವು ಹೈಕಮಾಂಡ್ ಹೈಕಮಾಂಡ್ ಅಂತ ಹೇಳಿದ್ರೆ ಹೆಂಗೆ? ನೀವು ಇಲ್ಲಿ ಆಗ್ತಕ್ಕಂಥದನ್ನು ಲೋಕಲ್ ಲೀಡರು ಸೆಟಲ್ ಮಾಡ್ಕೋಬೇಕು ಅದನ್ನು ಒಂದು. ಆಮೇಲೆ ಪಕ್ಷ ಎಲ್ಲರೂ ಕಟ್ಟಿದ್ದು, ಯಾರೋ ನಾನು ಕಟ್ಟಿನಿ ನಾನು ಕಟ್ಟಿನಿ ಅಂತಿಲ್ಲ. ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತರು ಕಟ್ಟರು. ಕಾಂಗ್ರೆಸ್ ಯಾವಾಗಲೂ ಕೂಡ ಯಾರೇ ಲೀಡರ್ ಬಂದ್ರೂ ಅವರಿಗೆ ಕಾಂಗ್ರೆಸ್ ಕಾರ್ಯಕರ್ತರು ಸಪೋರ್ಟ್ ಮಾಡ್ತಾರೆ. ಅದಕ್ಕೆ ಯಾರು ನನ್ನಿಂದಾಗಿದೆ ನನ್ನಿಂದಾಗಿದೆ ಅಂತ ಯಾರು ಹೇಳಬಾರ್ದು. ಮತ್ತು ಕೆಲವು ಕಾರ್ಯಕರ್ತರನ್ನು ಯಾರು ಹೇಳ್ತಾರೆ ಇವ್ರು ಕಟ್ಟಾರೆ ಅವ್ರು ಕಟ್ಟಾರೆ ಅನ್ನೋದು ಅದು ಬಿಟ್ಟು ಬಿಡಬೇಕು. ಈ ಜಗತ್ತಿನಾಗ ಸಾರಿ ಪಾರ್ಟಿ ಅಂದಮೇಲೆ ಎಲ್ಲರೂ ಪಾತ್ರ ಇರ್ತದೆ. ಗೊಂದಲ ಏನೋ ಹೈಕಮಾಂಡ್ ಮಾಡಿ.
ಎಸ್, ಇದು ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೇಳಿಕೆ. ಯಾರೋ ಒಬ್ಬ ವ್ಯಕ್ತಿಯ ಪ್ರಯತ್ನದಿಂದ ಪಕ್ಷ ಸಂಘಟನೆ ಆಗಿಲ್ಲ, ಕಾರ್ಯಕರ್ತರು ಕಟ್ಟಿದ್ದಂಥ ಪಕ್ಷ ಇದು ಅಂತ DK Shivakumar ಅವರಿಗೆ ಕೌಂಟರ್ ಕೊಟ್ಟಿದ್ದಾರೆ. ಜೊತೆಗೆ ಸಿ ಎಂ ಸಿದ್ದರಾಮಯ್ಯನವ್ರಿಗೂ ಸಮಸ್ಯೆ ಸ್ಥಳೀಯವಾಗಿ ಸೃಷ್ಟಿಯಾಗಿರುವ ಕಾರಣ ಅದನ್ನು ಸ್ಥಳೀಯ ನಾಯಕರೇ ಇತ್ಯರ್ಥ ಮಾಡ್ಕೋಬೇಕು ಅಂತ. ಅಲ್ಲಿಗೆ ಈ ಒಪ್ಪಂದದಲ್ಲಿ ಹೈಕಮಾಂಡ್ ನಾಯಕರು ಇದ್ದರು, ಒಪ್ಪಂದ ಆಗ್ಬೇಕಾದ್ರೆ ಅವರು ಜೊತೆಲಿದ್ದರು, ಒಪ್ಪಂದದ ಬಗ್ಗೆ ಅವರಿಗೂ ಗೊತ್ತು, ಅವ್ರು ಕರೀತಾರೆ, ಕರೆದಾಗ ಹೋಗ್ತೀವಿ, ಹೈಕಮಾಂಡ್ ನನ್ನ ಪರ ಇದೆ, ಇದು ಯಾವುದನ್ನು ಇನ್ಮೇಲೆ ಮಾತಾಡೋಂಗಿಲ್ಲ. ಮಾತಾಡಿದ್ರು ಅಂತಂದರೆ ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನು ಹೇಳ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಕುರ್ಚಿ ಕಾಳಗ ಜಾಸ್ತಿನೇ ಆಗಬಹುದಾದ ಸಾಧ್ಯತೆ ಇದೆ. ಇಲ್ಲಿವರೆಗೂ high command high command high command ಅಂತಿದ್ರು, ಈಗ ಹೈಕಮಾಂಡ್ ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನೀವೇ ಬಗೆಹರಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಇದು ಯಾವ ಹಂತಕ್ಕೆ ಹೋಗುತ್ತೆ, ಏನೆಲ್ಲ ಬದಲಾವಣೆ ಆಗುತ್ತೆ, ಬೆಳವಣಿಗೆ ಆಗುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ. ಯಾಕೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೀಗೆ ಹೇಳಿದ್ರು ಗೊತ್ತಿಲ್ಲ. ಎಲ್ಲ ನೋಡಿ ನೋಡಿ ಇದು ಬಗೆಹರಿಯಲ್ಲ, ಇದು ಸರಿ ಹೋಗಲ್ಲ ಅಂತ ತಿಳ್ಕೊಂಡು ಇದನ್ನು ಹೇಳಿದ್ರು, ಅಥವಾ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಅವರನ್ನು ನಾನು ಒಪ್ಸೋದಕ್ಕಾಗಲ್ಲ, ಇದನ್ನ ಇಲ್ಲಿಗೆ ಬಿಟ್ಬಿಡಿ ಅಂತ ಇವ್ರಿಗೊಂದು ಮೆಸೇಜ್ ಪಾಸ್ ಮಾಡಿದ್ರು, ಅಥವಾ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿನೇ ಏ ಇದೆಲ್ಲ ಆಗದೆ ಇರೋದು, ನೀವೇ ಏನೋ ಒಂದು ಹೇಳ್ಬಿಡಿ ಅಂತ ಅವ್ರು ಹೇಳಿದ್ರು ಗೊತ್ತಿಲ್ಲ. ಸೊ ಒಟ್ಟಿನಲ್ಲಿ ಈ ವಿಚಾರ ಸಂಚಲನಕ್ಕೆ ಕಾರಣವಾಗ್ತಾ ಇದೆ. ಇದೆಲ್ಲದರ ಬೆನ್ನಲ್ಲೇ ಕುರ್ಚಿ ಉಳಿಸ್ಕೊಳ್ಳೋದಕ್ಕೋ ಅಥವಾ ಕುರ್ಚಿಯನ್ನು ಪಡ್ಕೊಳ್ಳೋದಕ್ಕೋ DK Shivakumar ಅವರು ಸಾಹಸ ಪಡ್ತಾ ಇದ್ದಾರೆ. ತಮಗಾಗದೇ ಇದ್ರೂ, ತನ್ನನ್ನು ಕಂಡ್ರೇ ಆಗದೇ ಇದ್ರೂ ಅಂಥವ್ರ ಮನೆಗೆ ಭೇಟಿ ಕೊಡ್ತಾ ಇರೋದು. ರಾಜಣ್ಣ ಅವ್ರಿಗೆ ರ ಮಾತಾಡಿಸ್ಬೇಕು, ಮನವೊಲಿಸ್ಬೇಕು ಅಂತ ರಾಜಣ್ಣ ಅವರನ್ನು ಭೇಟಿಯಾಗೋ ಕೆಲಸ ಮಾಡ್ತಾರೆ. ಇದು ಯಾವ ಥರ ಆಗ್ತಿದೆ ಅಂತಂದರೆ DK Shivakumar ಅವರ ಮಾತಿಗೂ ಅವರ ನಡವಳಿಕೆಗೂ ಒಂದಕ್ಕೊಂದು ತಾಳೆ ಆಗ್ತಿಲ್ಲ. ನಾನು ಯಾರಿಗೂ ಹೆದ್ರಲ್ಲ, don't care ಅಂತ ಅಂತಿದ್ದವರು ರಾಜಣ್ಣ ಅವ್ರಿಗೆ ಬೊಕ್ಕೆ ಕೊಡೋಕೆ ಹೋಗಿದ್ರು. ರಾಜಣ್ಣ ಅವರು ಮೊದಲೇ ಹೇಳಿ ಕೇಳಿ DK Shivakumar ಅಂದರೆ ನಿಗಿ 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 ಅಂತ ಕೆಂಡವಾಗಿ ಕಾರ್ತಾ ಇದ್ದಾರೆ. ಅವ್ರು ಹೋಗಿ ಬಂದಮೇಲೆ ಇವರು ಒಂದು ಕೌಂಟ್ರ್ ಕೊಟ್ಟರು. ಏನೇನಾಯಿತು ನೋಡೋಣ ಬನ್ನಿ. ಮಾಜಿ ಸಚಿವ KN Rajanna ಅವರು ಮುಖ್ಯಮಂತ್ರಿಗಳಿಗೆ ಮಾತ್ರ ಅಲ್ಲ, ನನಗೂ ಆಪ್ತರು. ಒಂದು ರೀತಿಯಲ್ಲಿ ಮುಖ್ಯಮಂತ್ರಿಗಳಿಗೂ ರಾಜಣ್ಣ ಅವರಿಗೂ ಸಂಬಂಧನೇ ಇಲ್ಲ. ಎಸ್ ಎಂ ಕೃಷ್ಣ ಅವರ ಅವಧಿಯಲ್ಲಿ ರಾಜಣ್ಣ ಅವರನ್ನು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷನಾಗಿ ಮಾಡಿದ ನಾನು, ಬೇಕಿದ್ರೆ ಅವರನ್ನೇ ಕೇಳಿ ಅಂತ ಉಪಮುಖ್ಯಮಂತ್ರಿ DK Shivakumar ಅವರು ಹೇಳಿದ್ದಾರೆ. ಭಾನುವಾರ ಸುದ್ದಿಗಾರರ ಜೊತೆಗೆ ರಾಜಣ್ಣ ಅವರೊಂದಿಗಿನ ಶನಿವಾರದ ಭೇಟಿ ಕುರಿತು ಪ್ರಶ್ನೆಗೆ ಉತ್ತರಿಸಿದ DK Shivakumar, ಕೆಲ ಸಂದರ್ಭಗಳಲ್ಲಿ ರಾಜಕೀಯವಾಗಿ ಹೇಳಿಕೆ ಕೊಟ್ಟಿರ್ತಾರೆ, ಇದಕ್ಕೆ ಬೇಸರ ಮಾಡ್ಕೊಳ್ಳೋಕ್ಕಾಗತ್ತೆ ಏನಿದೆ, ಅಣ್ಣ ತಮ್ಮಂದಿರೇ ಜಗಳ ಮಾಡ್ತಾರಂತೆ, ಇನ್ನು ನಮ್ದು ಯಾವ ಜಗಳ, ಆದರೆ ನಾನು ಯಾವತ್ತೂ ಯಾರ ವಿರುದ್ಧವೂ ಹೇಳಿಕೆ ನೀಡಿಲ್ಲ, ನಾವು ಸೌಹಾರ್ದ ಭೇಟಿ ಮಾಡ್ತೇವೆ, ಶನಿವಾರ ಸರಿಯಾಗಿ ಮಾತನಾಡೋಕ್ಕಾಗಲಿಲ್ಲ, ಅದಕ್ಕೆ ಮತ್ತೆ ಭೇಟಿ ಮಾಡ್ತೀನಿ ಅಂತ DK Shivakumar ಅವ್ರು ಹೇಳ್ತಾರೆ. ಸೊ ಇದಾದ್ಮೇಲೆ DK Shivakumar ಅವ್ರಿಗೆ ಕೌಂಟರ್ ಕೊಡೋದು ರಾಜಣ್ಣ. ಏನು ಹೇಳ್ತಾರೆ ಅಂದರೆ, ಡಿ ಕೆ she ಎಷ್ಟೇ ಪ್ರಯತ್ನಿಸಿದ್ರು ನಾನು ಸಿದ್ದು ಪರನೇ ಅಂತ ಅವ್ರು ಹೇಳಿರೋದು. ನನ್ನ ನಿಲುವಿನಲ್ಲಿ ಯಾವ ಬದಲಾವಣೆಯೂ ಇಲ್ಲ, ಹಿಂದೆ ನೀಡಿದ್ದ ಎಲ್ಲ ಹೇಳಿಕೆಗಳಿಗೂ ನಾನು ಈಗಲೂ ಬದ್ಧ ಅನ್ನೋದನ್ನು ಅವ್ರು ಹೇಳ್ತಾರೆ. ನಾನು ಈಗಲೂ ಸಿದ್ದರಾಮಯ್ಯ ಅವರ ಪರ, DK Shivakumar ಅವರು ಎಷ್ಟೇ ಪ್ರಯತ್ನ ಮಾಡಿದ್ರೂ ನನ್ನ ನಿಲುವಿನಲ್ಲಿ ಯಾವುದೇ ಬದಲಾವಣೆಗಳಿಲ್ಲ ಅಂತ ಮಾಜಿ ಸಚಿವ KN Rajanna ಸ್ಪಷ್ಟಪಡಿಸ್ತಾರೆ. ಉಪಮುಖ್ಯಮಂತ್ರಿ DK Shivakumar ಅವರ ಭೇಟಿ ಕುರಿತು ಭಾನುವಾರ ಸುದ್ದಿಗಾರರಿಗೆ ಉತ್ತರಿಸಿದಂಥ ಅವರು, ಶಿವಕುಮಾರ್ ಅವರು ನನ್ನನ್ನು ಹುಡುಕಿಕೊಂಡು ಬಂದಿರಲಿಲ್ಲ, ಅವರು ಪಕ್ಷದ ಅಧ್ಯಕ್ಷರು, ಅವರು ಯಾರನ್ನಾದ್ರೂ ಕರೆದು ಮಾತನಾಡಬಹುದು, ಚರ್ಚಿಸಬಹುದು, ಅದರಲ್ಲಿ ಯಾವುದೇ ರಾಜಕಾರಣ ಇಲ್ಲ. ಪಕ್ಷ ಸಂಘಟನೆ ಬಗ್ಗೆ ಹೇಳಿದ್ರು, ಆಯ್ತಪ್ಪ ಮಾಡೋಣ ಅಂದಿದ್ದೀನಿ ಅಷ್ಟೇನೆ ಅಂತ ಹೇಳಿದ್ರು. ಮುಖ್ಯಮಂತ್ರಿ ಹಾದಿ ಸುಗಮ ಮಾಡಿಕೊಳ್ಳುವ ಪ್ರಯತ್ನವೆಂಬ ಪ್ರಶ್ನೆಗೆ ಉತ್ತರಿಸಿದ ರಾಜಣ್ಣ, ಈಗಲೂ ನಾನು ಸಿದ್ದರಾಮಯ್ಯ ಅವರ ಪರ, ಅವ್ರು ಏನೇ ಪ್ರಯತ್ನ ಮಾಡಿದ್ರು ನನ್ನ ನಿಲುವಿನಲ್ಲಿ ಬದಲಾವಣೆ ಇಲ್ಲ ಅಂತ ಹೇಳಿದ್ದಾರೆ. ನೀವು ಎಷ್ಟೇ ಸೈಕಲ್ ಓಡಿದ್ರು ನಾನು ನಿಮ್ಮ ಪರ ಬರಲ್ಲ ಅನ್ನೋ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಮಾತಾಡಿರೋದು. ಈ ಕಡೆ ಡಿ ಕೆ ಶಿವಕುಮಾರ್ ಅವರು ಮಾತಾಡೋಕ್ಕೆ ಸರಿಯಾಗಲಿಲ್ಲ, ಇನ್ನೊಂದ್ಸತಿ ಭೇಟಿ ಆಗಬೇಕು ಅಂದರು. ಇವ್ರು ನೋಡಿದ್ರೆ ನೀವೇನೇ ಮಾಡಿದ್ರು ನಾನಂತೂ ಜಗ್ಗಲ್ಲ ಅನ್ನೋ ಥರದ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಗೊತ್ತಿಲ್ಲ ಡಿ ಕೆ ಶಿವಕುಮಾರ್ ಅವ್ರಿಗೆ ಹೈಕಮಾಂಡ್ ನಾಯಕರು ಟಾಸ್ಕ್ ಕೊಟ್ಟಿದ್ದಾರಾ, ನೋಡಪ್ಪ ನೀನು ಎಷ್ಟೆಷ್ಟು ಜನನ ಮನವೊಲಿಸ್ಕೊಂತೀಯಾ, ನಿನ್ನ ಪರವಾಗಿ ಯಾರ್ಯಾರನ್ನ ನೀನು ಮನವೊಲಿಸ್ಕೊಂತೀಯಾ, ಆಮೇಲೆ ಬೇಕಾದ್ರೆ ನೋಡೋಣ ಅಂತ. ಅದಕ್ಕೇ ಸತೀಶ್ ಜಾರಕಿಹೊಳಿ ಅವರನ್ನು ಭೇಟಿಯಾಗಿದ್ರು ಸ್ವಲ್ಪ ದಿನದ ಹಿಂದೆ, ರಾಜಣ್ಣ ಅವರನ್ನು ಭೇಟಿಯಾಗಿದ್ದಾರೆ. ಬಟ್ ಎಲ್ಲರೂ ಒಪ್ಕೊಳ್ತಾರಾ ಗೊತ್ತಿಲ್ಲ. ಇವರ ಸ್ಟೇಟ್ಮೆಂಟ್ಗಳನ್ನು ನೋಡಿದಾಗ ಬಿಲ್ಕುಲ್ ಒಪ್ಕೊಳ್ಳೋ ಥರ ಕಾಣಿಸ್ತಾ ಇಲ್ಲ. ನೀವೆಲ್ಲರನ್ನೂ ಒಗ್ಗೂಡಿಸ್ಕೊಂಡು ಬಂದರೆ, ನೀವೆಲ್ಲರನ್ನೂ ಸ್ನೇಹಪರವಾಗಿ ನೋಡಿದ್ರೆ, ನೀವೆಲ್ಲರ ಜೊತೆಗೂ ಚೆನ್ನಾಗಿದ್ರೆ, ಎಲ್ಲರೂ ನಿಮಗೆ ಬೆಂಬಲ ಕೊಟ್ಟರೆ ನೋಡೋಣ ನಿಮ್ಮನ್ನು ಸಿ ಎಂ ಮಾಡೋಣ ಅಂತ ಹೈಕಮಾಂಡ್ ನಾಯಕರು ಡಿ ಕೆ ಶಿವಕುಮಾರ್ ಅವ್ರಿಗೇನಾದ್ರು ಹೇಳಿ, ಡಿ ಕೆ ಶಿವಕುಮಾರ್ ಅವರು ಅಧಿಕಾರಕ್ಕಾಗಿ ಮಾತಾಡಿಸ್ದೇ ಇದ್ರು, ತನ್ನದೇ ವಿರೋಧಿಗಳಾಗಿದ್ರು, ತನ್ನ ವಿರುದ್ಧವೇ ಮಾತನಾಡ್ತಿದ್ರು ಅವ್ರ ಮನೆಗೆ ಭೇಟಿ ಕೊಡ್ತಾ ಇದ್ದಾರಾ ಅನ್ನುವಂಥ ಒಂದು ಅನುಮಾನ ಪ್ರಶ್ನೆ ಹುಡ್ಕೊಳ್ತಾ ಇದೆ.